Chickaballapur ನಗರಸಭೆಗೆ ಸ್ಥಾಯಿ ಸಮಿತಿ ಆಯ್ಕೆ ಮಾಡಿ ಒಂದು ದಶಕಕ್ಕೂ ಹೆಚ್ಚು ಕಾಲವಾಗಿತ್ತು. ಆದರೆ ಕಳೆದ ಎರಡು ತಿಂಗಳ ಹಿಂದೆ ಸ್ಥಾಯಿ ಸಮಿತಿ ರಚನೆ ಮಾಡಿ ಅಧ್ಯಕ್ಷರನ್ನು ಆಯ್ಕೆ ಮಾಡಲಾಗಿದೆ. ಆದರೆ ಇದೀಗ ಸ್ಥಾಯಿ ಸಮಿತಿ ಆಯ್ಕೆ ಬಗ್ಗೆಯೇ ವಿವಾದ ಎದ್ದಿದ್ದು, ಸದಸ್ಯರ ಒಪ್ಪಿಗೆ ಪಡೆಯದೆ, ಸರ್ವ ಸದಸ್ಯರ ಸಭೆಯಲ್ಲಿ ಚರ್ಚೆ ಮಾಡದೆ ತಮಗೆ ಇಷ್ಟ ಬಂದಂತೆ ಸ್ಥಾಯಿ ಸಮಿತಿ ರಚನೆ ಮಾಡಲಾಗಿದೆ ಎಂದು ಆರೋಪಿಸಿ ನಗರಸಭಾ ಸದಸ್ಯ ಹಾಗೂ ವಕೀಲರಾಗಿರುವ ಮಠಮಪ್ಪ ಹೈಕೋರ್ಟಿನ ಮೆಟ್ಟಿಲೇರಿದ್ದಾರೆ. ಇವರ ಅರ್ಜಿಯನ್ನು ಕೂಲಂಕುಷವಾಗಿ ಪರಿಶೀಲನೆ ನಡೆಸಿದ ಹೈಕೋರ್ಟ್ ಪ್ರತಿವಾದಿಗಳಿಗೆ ಹ್ಯಾಂಡ್ ಸಮನ್ಸ್ ಜಾರಿ ಮಾಡಿದ್ದು, ನಗರಸಭೆಯ ಹಿರಿಯ ಸದಸ್ಯ ಎಸ್ಎಂ ರಫೀಕ್ ಸೇರಿದಂತೆ ಇತರೆ ಸದಸ್ಯರಿಗೆ ಸಮನ್ಸ್ ಜಾರಿ ಮಾಡಲಾಗಿದೆ. ಅಕ್ಟೋಬರ್ ಹದಿಮೂರರ ಸೋಮವಾರ ಪ್ರಕರಣ ವಿಚಾರಣೆಗೆ ಬರಲಿದ್ದು, ಅಂದು ವಾದ ಪ್ರತಿವಾದಗಳು ನಡೆಯಲಿದೆ. ಈ ಕುರಿತು ಮಾತನಾಡಿರುವ ನಗರಸಭಾ ಸದಸ್ಯ ಮಠಮಪ್ಪ ಅವರು, ನಗರಸಭೆ ಸ್ಥಾಯಿ ಸಮಿತಿ ಆಯ್ಕೆ ವಿಚಾರದಲ್ಲಿ ಕಾನೂನು ಬಾಹಿರವಾಗಿ ನಡೆದುಕೊಳ್ಳಲಾಗಿದೆ. ಸರ್ವ ಸದಸ್ಯರ ಒಪ್ಪಿಗೆ ಪಡೆಯದೆ ಆಯ್ಕೆ ಮಾಡಲಾಗಿದೆ. ಈ ಕುರಿತು ಮಾಹಿತಿ ಕೇಳಿದಾಗ ಪೌರಾಯುಕ್ತರು ಸತಾಯಿಸಿದರು ಎಂದು ಆರೋಪಿಸಿದ್ದಾರೆ. ಇದರಿಂದ ಜಿಲ್ಲಾಧಿಕಾರಿಗಳು ಮತ್ತು ಪಿಡಿ ಅವರಿಗೆ ಮನವಿ ಮಾಡಿದಾಗ ದಾಖಲೆ ಕೊಡಿಸಲು ಏರ್ಪಾಟು ಮಾಡಿದರು. ದಾಖಲೆ ಸಿಕ್ಕ ತಕ್ಷಣ ಹೈಕೋರ್ಟ್ನಲ್ಲಿ ಪ್ರಕರಣ ದಾಖಲಿಸಲಾಗಿದೆ. ಸ್ಥಾಯಿ ಸಮಿತಿಯಲ್ಲಿ ಕಾನೂನು ಬಾಹಿರವಾಗಿ ಮಾಡಿರುವ ಕ್ರಮದ ವಿರುದ್ಧ ಪ್ರತಿವಾದಿಗಳಿಗೆ ನ್ಯಾಯಾಲಯ ಹ್ಯಾಂಡ್ ಸಮನ್ಸ್ ಜಾರಿ ಮಾಡಿದೆ. ಅಕ್ಟೋಬರ್ ಹದಿಮೂರರಂದು ಪ್ರಕರಣ ವಿಚಾರಣೆಗೆ ಬರಲಿದೆ. ನ್ಯಾಯಾಲಯದ ಮೇಲೆ ವಿಶ್ವಾಸ ಇದೆ, ನ್ಯಾಯಕ್ಕೆ ಜಯ ಸಿಗಲಿದೆ. ಸ್ವೇಚ್ಛಾಚಾರವಾಗಿ ಮಾಡಿರುವ ಕ್ರಮದ ವಿರುದ್ಧ ಕೋರ್ಟಿನಲ್ಲಿ ನ್ಯಾಯ ಸಿಗಲಿದೆ. ಅಂತಿಮವಾಗಿ ನ್ಯಾಯಾಲಯದ ತೀರ್ಪಿಗೆ ಬದ್ಧರಾಗಿರುತ್ತೇವೆ ಎಂದು ಹೇಳಿದ್ದಾರೆ.
Chickaballapur ನಗರಸಭೆಯ ಸ್ಥಾಯಿ ಸಮಿತಿ ಬಗ್ಗೆ ಏನು ಸದಸ್ಯರನ್ನು ಕಾನೂನುಬಾಹಿರವಾಗಿ ಹಾಗೂ ಸರ್ವಾನುಮತದಿಂದ ಆಯ್ಕೆ ಮಾಡದೇ ಇದ್ದಿದ್ದರಿಂದ ನಾನು ಪ್ರಕರಣವನ್ನು ಘನ ಉಚ್ಚ ನ್ಯಾಯಾಲಯದಲ್ಲಿ ದಾಖಲಿಸಬೇಕು ಅಂತ ಹೇಳ್ಬಿಟ್ಟು ದಾಖಲೆಗಳಿಗೆ ಅಪ್ಲೈ ಮಾಡಿದಾಗ chickaballpur ನಗರಸಭೆಯ ಆಯುಕ್ತರು ದಾಖಲೆಗಳನ್ನು ಕೊಡದೆ ಸತಾಯಿಸಿದರು ಸುಮಾರು ದಿನ. ಆಗ ನಾನು ಜಿಲ್ಲಾಧಿಕಾರಿಗಳಿಗೆ ಮತ್ತು ಪಿ ಡಿ ಅವರಿಗೆ ಮನವಿ ಮಾಡಿಕೊಂಡಾಗ ಕೂಡಲೇ ಡೈರೆಕ್ಷನ್ ಕೊಡಿಸಿ ದಾಖಲೆಗಳು ಕೊಡಿಸೋ ರೀತಿಯಲ್ಲಿ ಏರ್ಪಾಟು ಮಾಡಿಸಿದ್ರು. ಕೂಡಲೇ ದಾಖಲೆ ದಾಖಲೆಗಳು ಸಿಕ್ಕಿದ ತಕ್ಷಣ ನಾನು ಎಲ್ಲ ಸ್ಟಡಿ ಮಾಡಿಕೊಂಡು ಘನ ಉಚ್ಚ ನ್ಯಾಯಾಲಯದಲ್ಲಿ ಪ್ರಕರಣವನ್ನು ಕಳೆದ ತಿಂಗಳು ದಾಖಲಿಸಿದ್ವಿ. ಸೊ ಅದರಂತೆ ಕಳೆದ ತಿಂಗಳು ಇಪ್ಪತ್ತ್ಮೂರನೇ ತಾರೀಕು ಘನ ನ್ಯಾಯಾಲಯದ ಮುಂದೆ ಪ್ರಕರಣ ಬಂದಿತ್ತು. ಈಗ ಏನು ಆ ಸ್ಥಾಯಿ ಸಮಿತಿಯಲ್ಲಿ ಕಾನೂನು ಬಾಹಿರವಾಗಿ ಏನು ಮಾಡಿದ್ರು ಆ ಪರ್ಪಸ್ ಆಗಿ ನಾವು ನ್ಯಾಯಕ್ಕೋಸ್ಕರ ಘನ ನ್ಯಾಯಾಲಯದಲ್ಲಿ ಪ್ರಕರಣ ಏನು ದಾಖಲಿಸಿದ್ವಿ, ಅದರ ಮೇಲೆ ಪ್ರತಿವಾದಿಗಳಿಗೆ ಅದು ಕಮಿಷನರ್ ಅವರು ಮತ್ತು ಎಸ್ ಎಂ ರಫೀಕ್ ಅವರು ಹಾಗೂ ಉಳಿದಂತೆ ಎಲ್ರಿಗೂ ಕೂಡ ಘನ ನ್ಯಾಯಾಲಯವು ಹ್ಯಾಂಡ್ ಸಮನ್ಸನ್ನು ಕೊಟ್ಟಿತ್ತು. ಅದರಂತೆ ನಾವು ಈಗಾಗಲೇ ಸುಮಾರು ಜನಕ್ಕೆ ಆ ಹ್ಯಾಂಡ್ ಸಮನ್ಸನ್ನು ತಲುಪಿಸ್ತಾ ಇದ್ದೀವಿ. ಪ್ರಕರಣವನ್ನು ಸೋಮವಾರ ದಿನ, ಅಂದರೆ ದಿನಾಂಕ ಹದಿಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಇದೇ ಸೋಮವಾರ ಪ್ರಕರಣ ವಿಚಾರಣೆಗೆ ಬರಲಿದೆ. ಹಾಗಾಗಿ ನನಗೆ ಘನ ನ್ಯಾಯಾಲಯದ ಮೇಲೆ ವಿಶ್ವಾಸವಿದೆ, ನ್ಯಾಯಕ್ಕೆ ಜಗ ಜಯ ಸಿಗ್ತದೆ. ಹಾಗೂ ಏನು ಈ ಒಂದು ಪ್ರಕ್ರಿಯೆ ಇಲ್ಲಿಗಲ್ ನಡೆದಿದೆ, ಅವರ ಸ್ವೇಚ್ಛಾಚಾರವಾಗಿ ಮಾಡಿಕೊಂಡಿದ್ದಾರೆ ಅಂತಕ್ಕಂಥ ಒಂದು ಇದ್ರ ಮೇಲೆ ನಾನು ಏನು ಹೋಗಿದ್ದೀನಿ, ಅದು ಖಂಡಿತ ವಿಶ್ವಾಸ ಇದೆ ನ್ಯಾಯಾಂಗದ ಮೇಲೆ, ನಮ್ಮ ಪರವಾಗಿ ಆಗುತ್ತೆ ಅಂತಕ್ಕಂಥನೂ ಕೂಡ ವಿಶ್ವಾಸ ಇದೆ. ಫೈನಲ್ ಆಗಿ ನ್ಯಾಯಾಲಯದ ತೀರ್ಪಿಗೆ ನಾವು ಬದ್ಧವಾಗಿರ್ತೀವಿ ಅಂತಕ್ಕಂಥ ವಿಚಾರವನ್ನು ತಿಳಿಸಲಿಕ್ಕೆ ಇಚ್ಛೆ ಪಡ್ತೀನಿ.
News bureau, C T V news, Chikkaballapur.